ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಿರೋ ವಿಷಯ ಕೇಳಿದ್ರೆ ನಿಮ್ಮ ರಕ್ತ ಕುದಿಯೋದು ಗ್ಯಾರಂಟಿ. ನಮ್ಮನ್ನ ತನ್ನ ಸ್ನೇಹಿತ, ಪಾಲುದಾರ ಅಂತ ಕರೆಯೋ ಅಮೆರಿಕ ತೆರೆಮೆರೆಯಲ್ಲಿ ಭಾರತದ ಬೆನ್ನಿಗೆ ಹೇಗೆ ಚೂರಿ ಹಾಕ್ತಿದೆ ಅನ್ನೋದ್ರ ಬಗ್ಗೆ ಒಂದು ಆಘಾತಕಾರಿ ಸತ್ಯವನ್ನ ನಿಮ್ಮ ಮುಂದೆ ಇಡ್ತೀವಿ. ನಮ್ಮ ಹೆಮ್ಮೆಯ ತೇಜಸ್ ಫೈಟರ್ ಜೆಟ್ ನಮ್ಮ ವಾಯುಪಡೆಯ ಶಕ್ತಿ, ಅದರ ರೆಕ್ಕೆಗಳನ್ನೇ ಕತ್ತರಿಸೋಕೆ ಅಮೆರಿಕ ಒಂದು ದೊಡ್ಡ ಷಡ್ಯಂತ್ರವನ್ನೇ ಮಾಡಿದೆ. ತೇಜಸ್ ಫೈಟರ್ ಜೆಟ್ಗೆ ಬೇಕಾದ F-404 ಇಂಜಿನ್ಗಳನ್ನ ಕೊಡೋದ್ರಲ್ಲಿ ಮತ್ತೆ ಮೋಸ ಮಾಡಿದೆ. ಅಷ್ಟೇ ಅಲ್ಲ, ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ಅವರು ಕೊಟ್ಟ ದುರಹಂಕಾರದ ಉತ್ತರ ಕೇಳಿದ್ರೆ ನಿಮಗೆ ಶಾಕ್ ಆಗುತ್ತೆ. ಈ ಇಡೀ ಪ್ರಕರಣದಿಂದ ನಮ್ಮ ಪ್ರಧಾನಿ ಕಚೇರಿ ಕೆಂಡಾಮಂಡಲವಾಗಿದೆ. ಅಮೆರಿಕಕ್ಕೆ ನೇರವಾಗಿಯೇ ಒಂದು ವಾರ್ನಿಂಗ್ ಅನ್ನು ಕೊಟ್ಟಿದೆ. ನಾವು ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ, ನಿಮ್ಮ ಆಟ ನಡೆಯೋದಿಲ್ಲ ಅಂತ. ಏನಿದು ಇಡೀ ಪ್ರಕರಣ? ಅಮೆರಿಕದ ಈ ಮೋಸದ ಹಿಂದಿನ ಅಸಲಿ ಕಾರಣವಾದ್ರೂ ಏನು? ಭಾರತ ಇದಕ್ಕೆ ತಕ್ಕ ಉತ್ತರ ಕೊಡೋಕೆ $3 ಬಿಲಿಯನ್ ಒಂದು ಮೆಗಾ ಡೀಲನ್ನೇ ರದ್ದು ಮಾಡೋಕೆ ಹೊರಟಿದ್ಯಾ? ಬನ್ನಿ ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮಗೆಲ್ಲ ನೆನಪಿರಬಹುದು, ಕಳೆದ ಇಡೀ ವರ್ಷ ಅಮೆರಿಕ ನಮ್ಮ ತೇಜಸ್ ಫೈಟರ್ ಜೆಟ್ ಕಾರ್ಯಕ್ರಮವನ್ನ ಹೇಗೆ ಆಟ ಆಡಿಸ್ತು ಅಂತ. ನಮಗೆ ಬೇಕಾಗಿದ್ದ F-404 ಇಂಜಿನ್ಗಳನ್ನ ಕೊಡೋದ್ರಲ್ಲಿ ಒಂದು ದಿನ ಎರಡು ದಿನ ಅಲ್ಲ, ಬರೋಬ್ಬರಿ ಒಂದು ವರ್ಷ ತಡ ಮಾಡಿತ್ತು. ಎಷ್ಟೋ ಮಾತುಕತೆ, ಎಷ್ಟೋ ಒತ್ತಡ, ಎಷ್ಟೋ ಜಗ್ಗಾಟದ ನಂತರ ಕೊನೆಗೂ ಈ ವರ್ಷ ಅಂದ್ರೆ ಮಾರ್ಚ್ 26, 2025ರಂದು ಅಮೆರಿಕದ GE aerospace company ಸರಿ, ನಾವು ಮಾಡಿದ ತಪ್ಪು ಸರಿಪಡಿಸ್ತೀವಿ, ಇನ್ಮುಂದೆ ಸಮಯಕ್ಕೆ ಸರಿಯಾಗಿ ಇಂಜಿನ್ಗಳನ್ನ ಕೊಡ್ತೀವಿ ಅಂತ ಮಾತನ್ನ ಕೊಟ್ಟಿತ್ತು. ಅವರು ಕೊಟ್ಟ ಮಾತು ಏನಿತ್ತು ಗೊತ್ತಾ? ಪ್ರತಿ ತಿಂಗಳು ಭಾರತಕ್ಕೆ 2 ಇಂಜಿನ್ಗಳನ್ನ ಕಳಿಸ್ತೇವೆ, ಅಂದ್ರೆ ವರ್ಷಕ್ಕೆ 24 ಇಂಜಿನ್ಗಳು ಭಾರತವನ್ನ ತಲುಪಲಿವೆ ಅಂತ ಭರವಸೆಯನ್ನ ಕೊಟ್ಟಿದ್ರು. ಭಾರತೀಯ ವಾಯುಪಡೆ ಮತ್ತು HAL ಅಂದ್ರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನಿಟ್ಟುಸಿರನ್ನ ಬಿಟ್ಟಿದ್ವು. ಸರಿ, ಇನ್ಮೇಲಾದ್ರೂ ನಮ್ಮ ತೇಜಸ್ ಉತ್ಪಾದನೆ ವೇಗವಾಗಿ ನಡೆಯುತ್ತೆ ಅಂತ ಎಲ್ಲರೂ ಖುಷಿಯಾಗಿದ್ರು. ಆದ್ರೆ ಅಮೆರಿಕದ ಮಾತು ನೀರಿನ ಮೇಲಿನ ಬರಹ ಅಂತಾರಲ್ಲ, ಹಾಗೆ ಆಯ್ತು ನೋಡಿ. ಈಗ ಏನಾಗಿದೆ ಗೊತ್ತಾ? ಭಾರತ ಮತ್ತು ಅಮೆರಿಕದ ನಡುವೆ ಕೆಲವು ವಿಚಾರಗಳಲ್ಲಿ ಸ್ವಲ್ಪ ಬಿಕ್ಕಟ್ಟು ಹೆಚ್ಚಾಗಿದೆ. ಇದನ್ನೇ ಒಂದು ಕಾರಣವಾಗಿಟ್ಕೊಂಡು ಅಮೆರಿಕ ತನ್ನ ಹಳೆಯ ಚಾಳಿಗೆ ವಾಪಸ್ ಬಂದಿದೆ. ನಿನ್ನೆ ಮೊನ್ನೆ ಬಂದಿರೋ ಲೇಟೆಸ್ಟ್ ಸುದ್ದಿ ಪ್ರಕಾರ GE aerospace August ತಿಂಗಳಿನಲ್ಲಿ ಕೊಡಬೇಕಾಗಿದ್ದ 2 ಇಂಜಿನ್ಗಳ ಡೆಲಿವರಿಯನ್ನ ಮತ್ತೆ ಮಿಸ್ ಮಾಡಿದೆ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಕೊಟ್ಟ ಮಾತನ್ನ ಅಮೆರಿಕ ಮತ್ತೆ ಮುರಿದಿದೆ. ಇದು ನಿಜಕ್ಕೂ ಆಘಾತಕಾರಿ ಸ್ನೇಹಿತರೆ. ಯಾಕಂದ್ರೆ ಜುಲೈನಲ್ಲಿ ಶುರುವಾಗಿ ಪ್ರತಿ ತಿಂಗಳು 2 ಇಂಜಿನ್ ಅನ್ನ ಕೊಡ್ತೀವಿ ಅಂದವರು ಒಂದೇ ತಿಂಗಳಲ್ಲಿ ಕೈಕೊಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡ ದ್ರೋಹ ಬೇಕಾ? ಸರಿ, ಡೆಲಿವರಿ ಮಿಸ್ ಮಾಡಿದ್ದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಅಥವಾ ಇದಕ್ಕೆ ಪರಿಹಾರ ಏನು ಅಂತ ಪ್ರಶ್ನಿಸಿದ್ರೆ ಅವರು ಕೊಟ್ಟ ಉತ್ತರ ಇದೆಯಲ್ಲ, ಅದು ಅವರ ದುರಹಂಕಾರದ ಪರಮಾವಧಿ ಸ್ನೇಹಿತರೆ. ಅವರು ಹೇಳಿದ್ದು ಇಷ್ಟೇ, ನಾವು HAL ಜೊತೆ ಹೊಸ ಶೆಡ್ಯೂಲ್ ಅನ್ನ ಹಂಚ್ಕೊಂಡಿದೀವಿ, ಅದರ ಪ್ರಕಾರ ಡೆಲಿವರಿಯನ್ನ ಮಾಡ್ತೀವಿ. ಯಾಕೆ ತಡವಾಯ್ತು? ಕಾರಣ ಏನು? ನಿಮ್ಮಿಂದ ನಮ್ಮ ಉತ್ಪಾದನೆ ನಿಂತು ಹೋಗುತ್ತಲ್ಲ, ಅದಕ್ಕೆ ಯಾರು ಹೊಣೆ? ಈ ಯಾವ ಪ್ರಶ್ನೆಗಳಿಗೂ ಅಮೆರಿಕದ ಕಡೆಯಿಂದ ಉತ್ತರವಿಲ್ಲ ಸ್ನೇಹಿತರೆ. ನಾವು ಅಕ್ಟೋಬರ್ 2025ರ ಹೊತ್ತಿಗೆ 3ರಿಂದ 5 ಇಂಜಿನ್ಗಳನ್ನ ಕೊಡಬಹುದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಕೊಡಬೇಕಾಗಿದ್ದ 6 ಇಂಜಿನ್ಗಳು ಇಲ್ಲ, ಈಗ ಕೊಡಬೇಕಾದ 2 ಇಲ್ಲ, ಸೆಪ್ಟೆಂಬರ್ನಲ್ಲೂ ಗ್ಯಾರಂಟಿ ಇಲ್ಲ. ಅವರ ಮಾತನ್ನ ನಂಬೋದು ಹೇಗೆ? ಇದು ನಮ್ಮ ತೇಜಸ್ ಕಾರ್ಯಕ್ರಮವನ್ನೇ ಬುಡಮೇಲು ಮಾಡುವಂತಹ ಸಂಚಿನ ತರ ಕಾಣಿಸ್ತಾ ಇಲ್ವಾ ಸ್ನೇಹಿತರೆ? ಇದನ್ನ ಕೇವಲ 2 ಇಂಜಿನ್ಗಳ ವಿಷಯ ಅಂತ ಹಗುರವಾಗಿ ತಗೊಳಕ್ಕಾಗಲ್ಲ. ಇದರ ಪರಿಣಾಮ ಬಹಳ ದೊಡ್ಡದು. ಮೊದಲನೇದಾಗಿ, ನಮ್ಮ ಭಾರತೀಯ ವಾಯುಪಡೆಯ ಆಧುನೀಕರಣ ಯೋಜನೆಗೆ ಇದು ದೊಡ್ಡ ಹೊಡೆತ. ನಮ್ಮ ಹಳೆಯ MiG-21 fighter ಜೆಟ್ಗಳು ನಿವೃತ್ತಿಯಾಗಿವೆ. ಅವುಗಳ ಜಾಗವನ್ನ ಆದಷ್ಟು ಬೇಗ ನಮ್ಮದೇ ಆದ ತೇಜಸ್ ಮಾರ್ಕ್ 1A fighter ಜೆಟ್ಗಳು ತುಂಬಬೇಕು. ಇಲ್ದಿದ್ರೆ ನಮ್ಮ ವಾಯುಶಕ್ತಿ ಕುಂಠಿತವಾಗುತ್ತೆ. HAL ನಮ್ಮ ವಾಯುಪಡೆಗೆ ಈ ವರ್ಷ 12 ಹೊಸ ತೇಜಸ್ ವಿಮಾನಗಳನ್ನ ಕೊಡ್ತೀವಿ ಅಂತ ಮಾತು ಕೊಟ್ಟಿತ್ತು. ಆದ್ರೆ ಹಿಂದಿನಿಂದ ಇಂಜಿನ್ಗಳೇ ಬಂದಿಲ್ಲ ಅಂದ್ರೆ ವಿಮಾನವನ್ನ ಹೇಗೆ ತಯಾರಿಸೋದು? ಇದು ನಮ್ಮ ಇಡೀ ಪ್ರೊಡಕ್ಷನ್ ಲೈನನ್ನೇ ನಿಲ್ಲಿಸಿಬಿಡುತ್ತೆ. ಇನ್ನು ಎರಡನೇದಾಗಿ, ಇತ್ತೀಚೆಗಷ್ಟೇ ಭಾರತದ ಭದ್ರತಾ ಕ್ಯಾಬಿನೆಟ್ ಸಮಿತಿ ಅಂದ್ರೆ CCS ಇನ್ನು 97 ಹೆಚ್ಚುವರಿ ತೇಜಸ್ ವಿಮಾನಗಳ ಖರೀದಿಗೆ ಅನುಮೋದನೆಯನ್ನ ನೀಡಿತು. ಅಂದ್ರೆ ನಮ್ಮ ದೇಶ ತೇಜಸ್ ಮೇಲೆ ಎಷ್ಟು ದೊಡ್ಡ ಭರವಸೆಗಿಟ್ಟಿದೆ ಅಂತ ನೀವೇ ಯೋಚನೆ ಮಾಡಿ. ಇಂತಹ ಸಮಯದಲ್ಲಿ ಅಮೆರಿಕ ಹೀಗೆ ಕಾಲು ಎಳಿತಾ ಇರೋದು ನಮ್ಮ ರಕ್ಷಣಾ ಸಿದ್ಧತೆಯನ್ನೇ ಅಪಾಯಕ್ಕೆ ತಳ್ಳಿದಂತೆ. ನಮ್ಮ ಶತ್ರು ರಾಷ್ಟ್ರಗಳು ಗಡಿಯಲ್ಲಿ ಕಿತಾಪತಿ ಮಾಡ್ತಾ ಇರುವಾಗ ನಮ್ಮ ವಾಯುಪಡೆಯನ್ನ ದುರ್ಬಲಗೊಳಿಸುವ ಈ ಪ್ರಯತ್ನವನ್ನ ಕ್ಷಮಿಸೋಕೆ ಸಾಧ್ಯನಾ ಹೇಳಿ? ಈ ಪ್ರಕರಣವನ್ನ ಭಾರತ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಕಳೆದ ಬಾರಿ GE company ಹೀಗೆ ತಡ ಮಾಡಿದಾಗಲೇ ನಮ್ಮ ಪ್ರಧಾನಮಂತ್ರಿಗಳ ಕಚೇರಿ ನೇರವಾಗಿ ಈ ವಿಷಯದಲ್ಲಿ ಮಧ್ಯಪ್ರವೇಶವನ್ನ ಮಾಡಿತ್ತು. ಅವರು GE ಮತ್ತು ಅಮೆರಿಕ ಸರ್ಕಾರಕ್ಕೆ ಸ್ಪಷ್ಟವಾದ ಸಂದೇಶವನ್ನ ರವಾನಿಸಿದ್ರು. We are closely watching, ನಾವು ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ನೀವು ಈ ಪ್ರಕ್ರಿಯೆಯನ್ನ ಸರಿಪಡಿಸದಿದ್ದರೆ ನಾವು ಕೂಡ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ನೀಡಿದ್ರು. ಆದರೂ ಅಮೆರಿಕಕ್ಕೆ ಬುದ್ಧಿ ಬಂದಿಲ್ಲ. ಈಗ ಮತ್ತೆ ಅದೇ ತಪ್ಪನ್ನ ಮಾಡಿದೆ. ಹಾಗಾಗಿ ಭಾರತ ಈಗ ಸುಮ್ಮನೆ ಕೂರುವ ಸ್ಥಿತಿಯಲ್ಲಿ ಇಲ್ಲ. ದೇಶದೊಳಗೆ ಒಂದು ದೊಡ್ಡ ಚರ್ಚೆ ಶುರುವಾಗಿದೆ. ಅದೇನು ಅಂದ್ರೆ, ಅಮೆರಿಕ ನಮ್ಮ ತೇಜಸ್ ಕಾರ್ಯಕ್ರಮವನ್ನ ಹಾಳುಗೆಡವಲು ನೋಡ್ತಾ ಇರುವಾಗ ನಾವು ಅವರ ಜೊತೆ ಯಾಕೆ ಶತಕೋಟಿ ಡಾಲರ್ಗಳ ರಕ್ಷಣಾ ಒಪ್ಪಂದವನ್ನ ಮುಂದುವರಿಸಬೇಕು? ಇಲ್ಲಿ ಮುಖ್ಯವಾಗಿ ಚರ್ಚೆಗೆ ಬಂದಿರೋದು ಪ್ರಿಡೇಟರ್ ಡ್ರೋನ್ ಡೀಲ್. ಹೌದು ಸ್ನೇಹಿತರೆ, ಈಗ ಭಾರತದ ರಕ್ಷಣಾ ವಿಶ್ಲೇಷಕರು ಮತ್ತು ತಜ್ಞರು ಒಂದೇ ಧ್ವನಿಯಲ್ಲಿ ಹೇಳ್ತಾ ಇರೋದು ಇದನ್ನೇ.
ಅಮೆರಿಕದ ಜೊತೆ ನಾವು ಮಾಡಿಕೊಂಡಿರುವ $3.1 ಬಿಲಿಯನ್, ಅಂದಾಜು 25,000 ಕೋಟಿ ರೂಪಾಯಿ ಮೌಲ್ಯದ 31 ಪ್ರಿಡೇಟರ್ ಡ್ರೋನ್ಗಳ ಖರೀದಿಯ ಒಪ್ಪಂದವನ್ನ ಮರುಪರಿಶೀಲಿಸಬೇಕು, ಬೇಕಿದ್ದರೆ ರದ್ದು ಮಾಡಬೇಕು ಅನ್ನೋ ಕೂಗು ಎದ್ದಿದೆ. ಯಾಕೊತ್ತಾ? ಅದಕ್ಕೆ ಹಲವು ಕಾರಣಗಳಿವೆ. ಮೊದಲನೇದು ಅದರ ಬೆಲೆ. ಅಮೆರಿಕ ನಮಗೆ ಒಂದು ಡ್ರೋನ್ಗೆ $100 ಮಿಲಿಯನ್ ಅಂದ್ರೆ ಸುಮಾರು 800 ಕೋಟಿ ರೂಪಾಯಿ ಬೆಲೆಯನ್ನ ಹೇರ್ತಾಗಿದೆ. ಇದು ಕೇವಲ ಲೂಟಿಯಲ್ಲ, ಮಹಾಲೂಟಿ. ಬೇರೆ ದೇಶಗಳಿಗೆ ಇದಕ್ಕಿಂತ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಿರುವ ಉದಾಹರಣೆಗಳು ಸಹ ಇವೆ. ತಂತ್ರಜ್ಞಾನ ವರ್ಗಾವಣೆಯಿಲ್ಲ. There is no transfer of technology. ಈ ಒಪ್ಪಂದದಲ್ಲಿ ನಮಗೆ ಯಾವುದೇ ತಂತ್ರಜ್ಞಾನ ಸಿಗ್ತಾಗಿಲ್ಲ ಸ್ನೇಹಿತರೆ. ನಾವು ಕೇವಲ ದುಡ್ಡು ಕೊಟ್ಟು ಡ್ರೋನ್ಗಳನ್ನ ಖರೀದಿಸ್ತಾಗಿದ್ದೇವೆ. ಇದರಿಂದ ನಾವು ಯಾವಾಗಲೂ ಅವರ ಮೇಲೆಯೇ ಅವಲಂಬಿತವಾಗಿರಬೇಕು. ಇದು ಆತ್ಮನಿರ್ಭರ ಭಾರತದ ಆಶಯಕ್ಕೆ ವಿರುದ್ಧವಾಗಿದೆ. ಇನ್ನು ನಮ್ಮ ಬಳಿ ಪರ್ಯಾಯಗಳಿವೆ. ನಮ್ಮ ವಾಯುಪಡೆ ಈಗಾಗಲೇ ಇಸ್ರೇಲ್ನ ಅತ್ಯುತ್ತಮವಾದ ಹೆರಾನ್ ಡ್ರೋನ್ಗಳನ್ನ ಯಶಸ್ವಿಯಾಗಿ ಬಳಸ್ತಾಗಿದೆ. ನಾವು ಅದನ್ನೇ ಮುಂದುವರಿಸಿಕೊಂಡು ಹೋಗಬಹುದು ಅಥವಾ ಬೇರೆ ದೇಶಗಳಿಂದ ಉತ್ತಮ ಆಯ್ಕೆಗಳನ್ನು ಸಹ ನೋಡಬಹುದು. ಅಮೆರಿಕದ ಹತ್ತಿರವೇ ಕೈಚಾಚಬೇಕಾದ ಅವಶ್ಯಕತೆಗಳು ಈಗ ಏನೂ ಇಲ್ಲ. ಇನ್ನು ನಾಲ್ಕನೇದಾಗಿ, ನಂಬಿಕೆಗೆ ಅರ್ಹವಲ್ಲದ ಪಾಲುದಾರ ಅವರು. ಅಮೆರಿಕ ತನ್ನ ಸ್ವಾರ್ಥಕ್ಕಾಗಿ ಯಾವುದೇ ಸಮಯದಲ್ಲಿ ಕೈಕೊಡಬಲ್ಲದು ಅನ್ನೋದಕ್ಕೆ ಈ ತೇಜಸ್ ಇಂಜಿನ್ ಪ್ರಕರಣವೇ ಸಾಕ್ಷಿ. ಇಂತಹ ನಂಬಿಕೆಗೆ ಅರ್ಹವಲ್ಲದ ದೇಶದೊಂದಿಗೆ ಇಷ್ಟೊಂದು ದೊಡ್ಡ ರಕ್ಷಣಾ ಒಪ್ಪಂದ ಮಾಡಿಕೊಳ್ಳೋದು ಅದೆಷ್ಟು ಸರಿ ಹೇಳಿ? ಈ ಎಲ್ಲಾ ಕಾರಣಗಳಿಂದಾಗಿ ಪ್ರಿಡೇಟರ್ ಡ್ರೋನ್ ಡೀಲ್ ಅನ್ನ ರದ್ದುಪಡಿಸಿ ಆ ಹಣವನ್ನ ನಮ್ಮದೇ ದೇಶೀಯ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಬಳಸಬೇಕು ಅನ್ನೋ ಮಾತುಗಳು ಬಲವಾಗಿ ಕೇಳಿ ಬರ್ತಾಗಿವೆ. ಸ್ನೇಹಿತರೆ, ಅಮೆರಿಕದ ಈ ಬೂಟಾಟಿಕೆ ಇವತ್ತು ನೆನ್ನೆಯದಲ್ಲ. ಮೊದಲು ಅವರು ರಷ್ಯಾದಿಂದ S-400 ನಂತಹ ಶಸ್ತ್ರಾಸ್ತ್ರಗಳನ್ನ ಕೊಳ್ಳಬೇಡಿ, ನಮ್ಮಿಂದ ಖರೀದಿಸಿ, ಫ್ರಾನ್ಸ್ ಮತ್ತು ಇಸ್ರೇಲ್ನಿಂದ ಖರೀದಿಸಿ ಅಂತ ನಮಗೆ ಉಪದೇಶವನ್ನ ಮಾಡಿದ್ರು. ಅದರಂತೆ ನಾವು ನಮ್ಮ ರಕ್ಷಣಾ ಖರೀದಿಯನ್ನ ವೈವಿಧ್ಯಮಯಗೊಳಿಸಲು ಶುರು ಮಾಡಿದ್ವಿ. ಫ್ರಾನ್ಸ್ನಿಂದ ರಫೇಲ್, ಇಸ್ರೇಲ್ನಿಂದ ಬೇರೆ ಬೇರೆ ಉಪಕರಣಗಳನ್ನ ತಗೊಂಡ್ವಿ. ಆದ್ರೆ ಇತ್ತೀಚೆಗೆ ಏನಾಯ್ತು ಗೊತ್ತಾ? ಅಮೆರಿಕ ಈಗ ಇಸ್ರೇಲ್ ಮೇಲೂ ಒತ್ತಡವನ್ನ ಹೇರ್ತಾಗಿದೆ, ನೀವು ಭಾರತಕ್ಕೆ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡಬೇಡಿ ಅಂತ. ಅಂದ್ರೆ ನಾವು ರಷ್ಯಾದಿಂದಲೂ ತಗೋಬಾರ್ದು, ಇಸ್ರೇಲ್ನಿಂದಲೂ ತಗೋಬಾರ್ದು. ಇನ್ನು ಹೋಗ್ಲಿ ಬಿಡು, ಅಮೆರಿಕದಿಂದಲೇ ತಗೊಳ್ಳೋಣ ಅಂದ್ರೆ ಅವರು ತೇಜಸ್ ಇಂಜಿನ್ಗಳನ್ನ ಕೊಡದೆ ಹೀಗೆ ಸತಾಯಿಸ್ತಾಗಿದ್ದಾರೆ. ಹಾಗಾದ್ರೆ ಇವರು ಏನ್ ಹೇಳೋಕ್ ಹೊರಟಿದ್ದಾರೆ? ನಾವು ಹೇಳಿದಂತೆ ನೀವು ಕೇಳಬೇಕು, ನಾವು ಕೊಟ್ರೆ ಇಸ್ಕೋಬೇಕು, ಇಲ್ಲ ಅಂದ್ರೆ ಸುಮ್ಮನಿರ್ಬೇಕು ಅನ್ನೋ ದಾದಾಗಿರಿನ ಇದು? ಇದು ನಿಜಕ್ಕೂ ಭಾರತ ತನ್ನ ಕಾರ್ಯತಂತ್ರದ ಸ್ವಾಯತ್ತತೆಯನ್ನ ಅಂದ್ರೆ ಸ್ಟ್ರಾಟಜಿಕ್ ಅಟಾನಮಿಯನ್ನ ಉಳಿಸಿಕೊಳ್ಳಬೇಕಾದ ಸಮಯ. ನಮ್ಮ ರಕ್ಷಣಾ ವಿಷಯದಲ್ಲಿ ಅಮೆರಿಕದಂತಹ ದೇಶಗಳ ಮೇಲೆ ಅವಲಂಬಿತವಾಗೋದನ್ನ ಕಡಿಮೆ ಮಾಡಬೇಕು. ನಮ್ಮದೇ ಆದ ಇಂಜಿನ್ ಕಾವೇರಿಯನ್ನ ಅಭಿವೃದ್ಧಿಪಡಿಸುವ ಯೋಜನೆಗೆ ಮತ್ತಷ್ಟು ವೇಗವನ್ನ ನೀಡಬೇಕು. ವಿದೇಶಿ ಅವಲಂಬನೆಗೆ ಪೂರ್ಣ ವಿರಾಮವನ್ನ ಹಾಕುವ ಸಮಯ ಬಂದಿದೆ ಸ್ನೇಹಿತರೆ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ? ಅಮೆರಿಕದ ಈ ಮೋಸಕ್ಕೆ ಭಾರತ ಪ್ರಿಡೇಟರ್ ಡ್ರೋನ್ ಡೀಲ್ ಅನ್ನ ರದ್ದುಗೊಳಿಸಿ ತಕ್ಕ ಉತ್ತರವನ್ನ ನೀಡಬೇಕಾ, ಅಥವಾ ಬೇರೆ ದಾರಿ ಏನಾದರೂ ಇದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.